ಎಲ್ಲರಿಗೂ ನಮಸ್ಕಾರ. ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳ ಕೇಳುತ್ತಾ, ಕೆಲವಂ ಮಾಳ್ವರಿಂದ ಕಂಡು, ಕೆಲವಂ ಸುಜ್ಞಾನದಿಂದ ನೋಡುತ್ತಾ, ಕೆಲವಂ ಸಜ್ಜನರ ಸಂಘದಿಂದಲರಿಯುತ್ತಾ ಎಂದು ಹೇಳುವಂತೆ 10ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಮಹಾಮುಕುಟದಲ್ಲಿನ ಮೂರು ಅನರ್ಘ್ಯ ರತ್ನಗಳಲ್ಲಿ ಒಂದಾದ ನಮ್ಮ ಮುದುವಳಲಿನ ಅನರ್ಘ್ಯ ರತ್ನ ರನ್ನನ ಕುರಿತು ಇಂದಿನ ವಿಷಯ. ಕ್ರಿಸ್ತಶಕ 949ರಲ್ಲಿ ಇಂದಿನ ಮುಧೋಳ್ ತಾಲೂಕಿನ ರನ್ನ ಬೆಳಗಲಿಯಲ್ಲಿ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆಯರ ಮಗನಾಗಿ ಕವಿ ರನ್ನನ ಜನನ. ಬೆಳೀತಾ ಬೆಳೀತಾ ಬಾಲ್ಯದಲ್ಲಿಯೇ ಮನೆತನದ ವೃತ್ತಿ ಬಳೆಗಾರಿಕೆಯಲ್ಲಿ ತೊಡಗುವುದರೊಂದಿಗೆ ವಿದ್ಯೆಯ ಬಗ್ಗೆ ಅಪಾರವಾದ ಆಸಕ್ತಿ. ಇಂಥ ವಿದ್ಯಾಕಾಂಕ್ಷಿಗೆ ಸಿಕ್ಕಿತು ಅಜಿತ ಸೇನಾಚಾರ್ಯರ ಸಮ್ಮಿಲನ. ಕೊಂಡು ತಂದು ಹೊತ್ತು ಮಾರಲು ವಿದ್ಯೆಯೇನು ಬಳೆಯ ಮಲಾರವೇ ಎಂದು ರನ್ನನೊಂದಿಗೆ ಮಾತು ಪ್ರಾರಂಭಿಸಿದ ಅಜಿತ ಸೇನಾಚಾರ್ಯರು ಇವನೊಬ್ಬ ಕವಿಯಾಗಿ ವಿದ್ವಾಂಸನಾಗಿ ಹೊರಹೊಮ್ಮಲು ಪ್ರೇರಕ ಶಕ್ತಿಯಾಗಿ ನಿಂತರು. ರನ್ನನಲ್ಲಿ ಧಾರ್ಮಿಕತೆಯೊಂದಿಗೆ ಸಾಹಿತ್ಯದ ಬೀಜ ಬಿತ್ತಿ ಕವಿ ಸಮಯ ದೀಪಕರ್ ಎನ್ನುವಂತೆ ಮಾಡಿದರು. ಕವಿ ಅಜಿತ ಸೇನಾಚಾರ್ಯರ ಕುರಿತು ಅಜಿತನಾಥ ಪುರಾಣ, ಸಾಹಸ ಭೀಮ ವಿಜಯ ಕೃತಿಯ ಮೂಲಕ ವಾಗ್ದೇವಿಯ ಭಂಡಾರದ ಮುದ್ರೆಯೊಡೆದು ತನ್ನ ಕೃತಿಯನ್ನು ಪರೀಕ್ಷಿಪರ್ಗೆ ಎಂಟೆದೆಯಂ ಉಂಟೆ ಎಂದು ಕಾವ್ಯಶಕ್ತಿಯ ಮೇಲೆ ಪೂರ್ಣ ವಿಶ್ವಾಸದಿಂದ ಸವಾಲು ಹಾಕಿದ್ದೂ ಉಂಟು. ಸಾಹಸ ಭೀಮ ವಿಜಯ ಇದು ರನ್ನನ ಉಪಲಬ್ಧ ಕೃತಿ. ಗದಾ ಸಾಪ್ತಿಕ ಪರ್ವ ಅಂದರೆ ಭೀಮ ದುರ್ಯೋಧನರ ಗದಾಯುದ್ಧ ಪ್ರಸಂಗವೇ ಈ ಕೃತಿಯ ಕಾವ್ಯ ಬಿಂದುವಾದರೂ ಸಿಂಹಾವಲೋಕನ ಕ್ರಮದಿಂದ ಇಡೀ ಮಹಾಭಾರತದ ಸಮಗ್ರತೆ ಈ ಕಾವ್ಯದಲ್ಲಿ ಪರಿಪಕ್ವವಾಗುವಂತೆ ಮಾಡಿದ್ದಾರೆ ರನ್ನ. ಎಲವೋ ರಾಯನ ಪಟ್ಟದರಸಿಯ ಸುಲಿಸಿದ ಛಲದಲ್ಲಿ ಹಗೆಗಳ ಹಳುವದಲಿ ಹೊಗಿಸಿದರೆ ಎನಿಪ ಸಮ್ಮಾನ್ಯತೆಗಳ ಖಳ ಶಿರೋಮಣಿ ನಿನ್ನ ತಲೆಗೂದಲಲಿ ಕೈಗಳ ಕಟ್ಟಿ ಖೇಚರ ನೆಳೆಯ ಬಿಡಿಸಿದವರಾರು ಕೌರವ ಎಂದು ಭೀಮ ಹೇಳಿದಾಗ ವೈಶಂಪಾಯನ ಸರೋವರದಲ್ಲಿ ಅಡಗಿದ್ದ ಆರವವಂ ನಿರ್ಜಿತ ಕಂಠೀರವಂ ನಿರಸ್ತ ಘನರವಂ ಕೋಪಾರುಣ ನೇತ್ರಂ ಕೇಳುವ ನೀರೊಳಗಿರ್ದು ಬೆವರ್ದನ್ನುರಗ ಪತಾಕಂ ಎಂದು ತಿಳಿಸುತ್ತಾ, ಕವಿ ತನ್ನ ಆಶ್ರಯದಾತ ಸತ್ಯಾಶ್ರಯ ಚಕ್ರವರ್ತಿಯಾದ ಮೇಲೆ ಪುರಾಣ ಕಥೆಯಲ್ಲಿ ಸಮಕಾಲೀನ ಇತಿಹಾಸವನ್ನು ಸಮೀಕರಿಸುವ ಮೂಲಕ ಸಾಹಿತ್ಯದಲ್ಲಿ ಹೊಸ ಧ್ವನಿಯನ್ನುಂಟು ಮಾಡಿದರು ರನ್ನ. ಇವರ ಸಾಹಿತ್ಯಿಕ ಭಾಷೆಯನ್ನು ಕಂಡ ರಾಜ ತೈಲಪ ಇವನಿಗೆ ಕವಿಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟು ಸನ್ಮಾನಿಸಿದನು. ಅಷ್ಟೇ ಅಲ್ಲದೆ ಇವನ ಕಾವ್ಯವೆಂಬ ಹೆಮ್ಮರ, ಛಂದಸ್ಸು ಎಂಬ ಮರದೆಲೆಗಳು, ಒಳ್ಳಿತಾದ ಅರ್ಥವೆಂಬ ಹಣ್ಣುಗಳು, ರಸವೇ ಜೀವನ ಎಂಬ ಕತೆಗಳ ಕೊಂಬೆಗಳು ಭಾವವೆಂಬ ಹೂಗಳಿಂದ ಸಮೃದ್ಧವಾದಂತಹದು. ಕವಿರತ್ನ, ಅಭಿನವ ಚಕ್ರವರ್ತಿ, ಕವಿ ರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ತಿಲಕ, ಕವಿ ಚಕ್ರವರ್ತಿ, ಉಭಯ ಕವಿ ಮುಂತಾದ ಬಿರುದಾಂಕಿತ ಎಂಬ ಹೆಮ್ಮೆಯ ಕವಿ ನಮ್ಮ ಮುದುವಳಲಿನವರು ಎಂಬ ಅದಮ್ಯ ಹೆಮ್ಮೆ ನಮಗೆ. ಕವಿ ಜೀವನದ ಸಾಹಿತ್ಯಾವಲೋಕನದ ಒಂದು ಸುಸಂದರ್ಭವೇ ಈ ರನ್ನ ವೈಭವ. ಅದಕ್ಕಾಗಿ ಸಾಹಿತ್ಯಾಕಾಂಕ್ಷಿಗಳು, ಕವಿ ಹೃದಯರು ಮನೆ ಮನೆಗೆ ತೆರಳಿ ಕವಿ ರನ್ನನ ಕುರಿತು ರನ್ನ ರಥಯಾತ್ರೆಯ ಮೂಲಕ ನಿಮಗಿದೋ ಸ್ವಾಗತ ರನ್ನ ನಾಡಿಗೆ ಅಂತ ಹೇಳ್ತಾ, ನಿಮಗಾಗಿ ಸಿದ್ಧವಾದ ಈ ಸಾಹಿತ್ಯ ವೇದಿಕೆಗೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ದೂರ ದೂರದಲ್ಲಿರುವಂಥ ನೆಂಟರಿಷ್ಟರನ್ನು ಓಲೆಗಳ ಮೂಲಕ, SMSಗಳ ಮೂಲಕ ಅಥವಾ ದೂರವಾಣಿ ಕರೆಯ ಮೂಲಕ ಕರೆಯತನ್ನಿ. ಮರೆಯದಿರಿ, ಮರೆತು ನಿರಾಶರಾಗದಿರಿ ಅಂತ ಹೇಳ್ತಾ ಸಾಗಿದೆ ಈ ನಮ್ಮ ಸಾಹಿತ್ಯ ರಥಯಾತ್ರೆ ಪ್ರತಿ ಗ್ರಾಮ ಗ್ರಾಮದವರೆಗೂ.
ಕೀಡಿ ಸಿಡಿಲು ಬಂದತಿ ನೋಡರಿ, ಮುಗಿಲಿನ ಸಿಡಿಲು ಕೀಡಿ ಸಿಡಿಲು ಬಂದತಿ ನೋಡರಿ. ಚಲುವಿನ ಕವಿರತ್ನ ಇಳಿದು ಬಂದನು, ಚಲುವಿನ ಕವಿರತ್ನ ಇಳಿದು ಬಂದನು, ಬೆಳ್ಳಿ ಬೆಳದಿಂಗಳು ಕಳೆದು ಬಂತು ವೈಭವ ನಡೆದೈತಿ, ರನ್ನನ ವೈಭವ ನಡೆದೈತಿ, ವೈಭವ ನಡೆದೈತಿ. ಹೌದು ಹೌದು ಹೌದು. ಬಹಾದುರ ಬಯಕೆಯ ಬಾಲಕರನ್ನ, ಬಹಾದುರ ಬಯಕೆಯ ಬಾಲಕರನ್ನ, ಬಂಕಾಪುರೆಡೆಗೆ ನಡೆದಾನ, ಬಂಕಾಪುರೆಡೆಗೆ ನಡೆದಾನ. ಅಜಿತ ಸೇನರ ದರ್ಶನ ಪಡೆದು, ಅಜಿತ ಸೇನರ ದರ್ಶನ ಪಡೆದು, ವಿದ್ಯಾ ಪಾರಂಗತ ಆಗ್ಯಾನೋ. ವೈಭವ ನಡೆದೈತಿ.
ವೈಭವ ರನ್ನನ ವೈಭವ ನಡೆದೈತಿ. ಚೌಡರಾಯ ದಾನಿ ಅತ್ತಿಮ ಮಂತ್ರಿ ಚೌಡರಾಯ ದಾನಿ ಅತ್ತಿಮ ತೈಲಪ ಚಾಲುಕ್ಯ ದೊರೆಗಳ, ತೈಲಪ ಚಾಲುಕ್ಯ ದೊರೆಗಳ. ಅರಮನೆ ಆಸ್ತಿ ಆಗ್ಯಾನ ರನ್ನ, ಅರಮನೆ ಆಸ್ತಿ ಆಗ್ಯಾನ ರನ್ನ, ಋಣಮುಕ್ತ ಕವಿಯ ಜಯಿಸನ ರನ್ನ ವೈಭವ ನಡೆದೈತಿ. ರಸಗಟ್ಟಿ ರಸಾಯನ ಗದಾಯುಧ ಗ್ರಂಥ, ರಸಗಟ್ಟಿ ರಸಾಯನ ಗದಾಯುಧ ಗ್ರಂಥ, ಮತ್ತೆ ಬರ್ದಾನ ನಾಲ್ಕು ಗ್ರಂಥ, ಮತ್ತೆ ಬರ್ದಾನ ನಾಲ್ಕು ಗ್ರಂಥ. ಲೋಕ ಪರಲೋಕ ಅರಿವನು ರನ್ನ, ಲೋಕ ಪರಲೋಕ ಅರಿವನು ರನ್ನ, ಋಣಮುಕ್ತ ದಾರಿ ತಿಳಿಸನು ರನ್ನ ವೈಭವ ನಡೆದೈತಿ. ರನ್ನನ ವೈಭವ ನಡೆದೈತಿ. ಓಹೋ, ವೈಭವ ನಡೆದೈತಿ. ಶಬಾಷ್, ಶಬಾಷ್, ಶಬಾಷ್. ಸೋಮೇಶ್ವರ ಚರಿತ್ರೆ, ಚಕ್ರೇಶ್ವರ ಚರಿತ್ರೆ, ಸೋಮೇಶ್ವರ ಚರಿತ್ರೆ, ಚಕ್ರೇಶ್ವರ ಚರಿತ್ರೆ, ಅಧಿಪತಿ ಶಂಕರ ಪುರಾಣವು, ಅಧಿಪತಿ ಶಂಕರ ಪುರಾಣವು. ಪದಕೋಶರನ್ನ ಕಂದ ಬರದನ ನೋಡರಿ, ಪದಕೋಶರನ್ನ ಕಂದ ಬರದನ ನೋಡರಿ, ಗದಾಯುಧ ಗ್ರಂಥ ನುಡಿದಾನು ವೈಭವ ನಡೆದೈತೆ, ರನ್ನನ ವೈಭವ ನಡೆದೈತೆ, ವೈಭವ ನಡೆದೈತೆ, ರನ್ನನ ವೈಭವ ನಡೆದೈತೆ. ಕುಂತಾಲ ನಾಡಿನ ಕ್ರಾಂತಿಯ ಭೂಮ, ಕುಂತಾಲ ನಾಡಿನ ಕ್ರಾಂತಿಯ ಭೂಮ, ವೈಭವ ನಡೆದೈತೆ, ರನ್ನನ ವೈಭವ ನಡೆದೈತೆ, ರನ್ನನ ವೈಭವ ನಡೆದೈತೆ. ನೀವೆಲ್ಲ ಬರಬೇಕು, ರನ್ನನ ವೈಭವ ನೋಡಬೇಕು. ನೀವೆಲ್ಲ ಬರಬೇಕು, ರನ್ನನ ವೈಭವ ನೋಡಬೇಕು. ಯುಗದಲ್ಲಿ ನಡೆಯುವ ರನ್ನ ವೈಭವ, ಯುಗದಲ್ಲಿ ನಡೆಯುವ ರನ್ನ ವೈಭವ, ನೀವೆಲ್ಲರೂ ಬರಬೇಕೆಂದು ರಥವೂ ಬಂದೈತು, ರನ್ನನ ರಥವೂ ಬಂದೈತು, ರಥವೂ ಬಂದೈತು, ರನ್ನನ ರಥವೂ ಬಂದೈತು. ಧನ್ಯವಾದಗಳು.